ದೇವೇಗೌಡರ ಜೊತೆಗೆ ಸದಾಶಿವ ರೆಡ್ಡಿ ಅವರು ಕೆಲಸ ಮಾಡಿದರು ದೇವೇಗೌಡರ ಜೊತೆಗೆ ಅರ್ಧ ರಾಜಕೀಯ ಜೀವನ ನಾಗನಗೌಡರು ಮಾಡಿದರು ಅರ್ಧ ರಾಜಕೀಯ ಜೀವನ ಕುಮಾರಸ್ವಾಮಿ ಅವರ ಜೊತೆಗೆ ಮಾಡಿದರು ಆ ಸೌಭಾಗ್ಯ ಇವತ್ತು ಕುಮಾರಸ್ವಾಮಿ ಅವರ ಜೊತೆಗೆ ಎಂಟು ವರ್ಷದಲ್ಲಿಂದು ಮಾಡ್ತಾ ಇದ್ದೀರಿ ಇನ್ನು ಮುಂದೆ ನೀವು ಇರೋವರೆಗೂ ನಿಮ್ಮ ಜೊತೆ ಕೆಲಸ ಮಾಡ್ಕತಕ್ಕಂಥ ಅವಕಾಶ ನನಗಿದೆ ಸರ್ ಸಂಘಟನೆ ಮಾಡಬೇಕಾಗಿದೆ ಯಾಕಂತಂದರೆ ನನಗೆ ಕಳಿಸಲ್ಲ ಒಂದು ಯಾವುದೋ ರೆಸಾರ್ಟಲ್ಲಿ ನಾಡಗೌಡ ಅಣ್ಣವರು ನಾವು ಎಲ್ಲರು ಇದ್ದೀವಿ ಕುಮಾರ ಅಣ್ಣವ್ರು ಹೇಳ್ತೀರಿ ನೀವೆಲ್ಲ ಮೂವತ್ತೇಳು ಜನ ಶಾಸಕರು ಇದ್ದೀರಿ ನೀವು ಬರೀ ಕೇವಲ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ಸೀಮಿತ ಆಗ್ಬೇಡ್ರಿ ನೀವು ಮೂವತ್ತೇಳು ಜನ ಒಬ್ಬರೊಬ್ಬರು ಆಯ್ಕೆ ಮಾಡ್ಕೊಂಡ್ರೆ ಎಪ್ಪತ್ತೈದು ಸೀಟ್ ಎಂತ ಅಂತಂದರೆ ನನ್ನ ಕೈಯಾಗೆ ಇರ್ತಾವಂತ ತಿಳ್ಕೊಂಡು ಹೇಳಿದರು ಮತ್ತು ನಾವು ನಮ್ಮದೇ ಗೆದ್ದಬೇಕು ನಾವು ಗೆದ್ಬೇಕು ಎಂಬ ಒಂದು ಎಂತ ಎಂತಂದರೆ ಸ್ವಲ್ಪ ಸಂಘಟನೆ ಮಾಡೋಕ್ಕಾಗಿಲ್ಲ ನಾನು ಒಂದನ್ನು ಈ ಭಾಗದಾಗಿರ್ಬೋದು ಈ ಜಿಲ್ಲೆದಾಗಿರ್ಬೋದು ಅನೇಕ ಹಿರಿಯರ ಮಾರ್ಗದರ್ಶನ ತಗೊಂಡು ಇವತ್ತು ಮೂರನೇ ತಲೆಮಾರು ತಾವೇನು ನಮ್ಮ ಭಾಗದಾಗ ಭಾಳ ಎಂತಂದ್ರೆ ಒಂದು ಬಿರುಸಿನ ಒಂದು ಏನಪ್ಪ ಅಂದರೆ ತಾವು ಮೂಡಿಸಿದ್ದೀರಿ ತಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಡ್ತೀವಿ ಎಂಥದೇ ಸಂದರ್ಭ ಬಂದರೆ ರಾಜಕೀಯವಾಗಿ ಅಂತಪತದ್ರೆ ನಮ್ಮ ಮೀರಿ ಕೆಲವು ಪಕ್ಷದರ ಜೊತೆಗೆ ನನ್ನ ಸಂಬಂಧ ಇದೆ ಆದರೆ ರಾಜಕೀಯ ಅಂತ ಬಂದಾಗ ದೇವೇಗೌಡರ ಕುಟುಂಬ ಅಂತ ಬಂದಾಗ ಭಾಜಪದ್ದು ಪಾಜ್ಯ ಬರ್ದು ಅಂತಂದ್ರೆ ಚುನಾವಣೆ ಮಾಡಿರ್ತಕ್ಕಂಥ ಕುಟುಂಬ ನಾನು ರಾಜಕೀಯವಾಗಿ ನಾನು ನಮಗಿರು ವಿರೋಧಿಗಳಿದ್ದಾರೆ ಆ ರಾಜಕೀಯವಾಗಿ ವಿರೋಧಿಗಳನ್ನು ಎದುರಿಸ್ತಕ್ಕಂಥ ಶಕ್ತಿ ಸದಾಶಿವರೆಡ್ಡಿಯವರು ನಾಗನಗೌಡ್ರಿಗೆ ಕೊಟ್ಟಾರೆ ನಾಗನಗೌಡರು ಅಂತಪತ್ತೆ ಇವರಿಗೆ ಕೊಟ್ಟಾರೆ ಇವ್ರು ನನಗೆ ಕೊಟ್ಟಿದ್ದಾರೆ ಹಾಗಾಗಿ ಖಂಡಿತವಾಗೂ ನಾವು ಸಂಘಟನೆ ಮಾಡಬೇಕಾಗಿದೆ ಸಂಘಟನೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ದಯಮಾಡಿ ನೀವು ಯಾರು ಸ್ವಲ್ಪ ಏನಪ್ಪ ಅಂದರೆ ಇಲ್ಲಿ ನಡೆದಿದೆ ಶರಣಗೌಡರು ಗುರ್ಬಿಟ್ ಕಲಿಬಿಡ್ತಾರೆ ಯಾದಗಿರಿಗೆ ಹೋಗ್ತಾರ ಅಂತ ತಿಳ್ಕೊಂಡು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಮ್ಮ ಕುಟುಂಬದವ್ರು ಏನ್ಪಾತಂದ್ರೆ ನನ್ನ ಕಷ್ಟ ಕಾಲದಾಗ ಇಡೀ ನಮ್ಮ ಕುಟುಂಬ ರಕ್ತದಾಗ ಏನ್ಪಂತಂದ್ರೆ ನೀವು ವಿಧಾನಸೌಧಕ್ಕೆ ಕಳಿಸಿರ್ತಕ್ಕಂಥ ಪುಣ್ಯಾತ್ಮರ ಇದ್ರಿ ನಿಂಬಲ್ಲೇ ಇರ್ತೀನಿ ನಿಂಬಲ್ಲೇ ಸಾಯ್ತೀನಿ ಅದೇನು ಪ್ರಶ್ನೆನೇ ಇಲ್ಲ ಆದರೆ ನನ್ನ ಮೇಲೆ ಜವಾಬ್ದಾರಿ ಇದೆ ನಾನು ಒಬ್ಬ ಕ್ರಿಯಾಶೀಲ ಶಾಸಕ ಕುಮಾರಸ್ವಾಮಿ ಅವರು ಏನು ಬಂತಂದರೆ ಹೇಳ್ತಿರ್ತಾರೆ ನೀನು ಬರೀ ಗುರುಮಿಟ್ ಕಲಿಗೆ ಸೀಮಿತ ಆಗಿದೆ ಅಂತ ಬೈತಿರ್ತಾರೆ ನಾನು ಸಂಘಟನೆ ಮಾಡ್ಬೇಕು ಯಾಕಂದ್ರೆ ಈಗ ಮೈತ್ರಿದಾಗಿದ್ದೀವಿ ಮೈತ್ರಿದಾಗ ಇದ್ದೀವಿ ನಾವು ಸಂಘಟನೆ ಮಾಡಬೇಕಾಗಿದೆ ನಾನು ಒಂದನೇ ಹೇಳಬೇಕಾಗ್ತದೆ ಸುರ್ಪುರ್ ಮಾಜಿ ಸಚಿವರು ರಾಜುಗೌಡು ಅವರು ನಾವು ಮೈತ್ರಿದಾಗ ಈಗ ಬಂದಿದ್ದೀವಿ ನಮ್ಮ ತಂದೆಯವ್ರ ಬಗ್ಗೆ ಭಾಳ ಅಪಾರವಾದ ಪ್ರೀತಿ ಅಭಿಮಾನ ಇಟ್ಕೊಂಡವ್ರು ನಮ್ಮ ತಂದೆಯವರು ಶಾಸಕರಾಗಬೇಕಂತ ತಿಳ್ಕೊಂಡು ನಮಗೆಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ ನಾನು ಶಾಸಕನಾಗಬೇಕಾದ್ರು ಸಹ ಎನ್ಪೋತಾರೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟರೆ ಈಗ ನಾವು ಮೈತ್ರಿದಾಗಿದ್ದೀವಿ ಅಲ್ಲಿ ಸುರ್ಪುರು ನಾನು ಗುರುಮಿಟ್ಕಲ್ ನಾವಿಬ್ಬರು ಕಲ್ತು ಅನ್ಪೋದ್ರೆ ಯಾದಗಿರಿದಾಗ ಏನ್ಪೋದ್ರೆ ಈ ಸಲ ಒಂದು ಅಭ್ಯರ್ಥಿನ ಎದಿಸ್ಬೇಕು ಅಂತ ತಿಳ್ಕೊಂಡು ನಾವು ತೀರ್ಮಾನ ಮಾಡಿರ್ತಕ್ಕಂಥದ್ದಿದೆ ಈ ಸಲ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಸದಾಶಿವ ರೆಡ್ಡಿ ಅವರಿಗೆ ಈ ಮೈತ್ರಿ ಅಭ್ಯರ್ಥಿ ನೀವು ಯಾರಿಗಾದ್ರೂ ಟಿಕೆಟ್ ಕೊಡು ಯಾದಗಿರಿನ ಎಂತಪತ್ತಾದ್ರೆ ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಎಂತಪತ್ತಾದ್ರೆ ನಾನು ತಗಬೇಕಾಗಿದೆ ಆ ಗೆಲುವು ಎಂತಪತ್ತಾದ್ರೆ ಸದಾಶಿವ ರೆಡ್ಡಿಗೆ ಸಮರ್ಪಣೆ ಮಾಡಬೇಕಂತ ತಿಳ್ಕೊಂಡು ನನ್ನ ವೈಯಕ್ತಿಕವಾಗಿ ವಿಚಾರ ಇದೆ ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಸಂಘಟನೆ ಮಾಡಬೇಕಾಗಿದೆ ಆ ಸಂಘಟನೆ ಜವಾಬ್ದಾರಿಯನ್ನು ನಾವೆಲ್ಲರೂ ತಗಬೇಕು ನನಗೆಲ್ಲರೂ ನೀವು ಕೊಟ್ಟಿರಿ ಹೆಗಲಿಗೆ ಹೆಗಲು ಕೊಟ್ಟಿರಿ ಒಳ್ಳೆಯದಕ್ಕೂ ಬಂದಿರಿ ಕೆಟ್ಟದಕ್ಕೂ ಬಂದಿರಿ ನಮ್ಮಪ್ಪ ಅತ್ತಾಗೂ ಹತ್ತಿರಿ ನಮ್ಮಪ್ಪ ಕಣ್ಣೀರಿಟ್ಟಾಗೂ ನೀವೆಲ್ಲ ಕಣ್ಣೀರಿಟ್ಟಿರಿ ನಾನು ಒಂದನ್ನು ಮತ್ತೆ ಮತ್ತೆ ಹೇಳ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ನಮ್ಮ ಕುಟುಂಬದವರು ನಮ್ಮ ಕುಟುಂಬದವರು ಗುರುಬಿಟ್ಕಲ್ಲನ್ನು ನಿಮ್ಮನ್ನು ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಅದು ಏನೇ ಬರಲಿ ಅಂತದೇ ಬರಲಿ ಇನ್ನು ಮುಂದೆ ಸಂಘಟನೆದಾಗ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದಾಗಲಿ ಅದು ನೋಡೋಣ ನಮ್ಮ ಹೈಕಮಾಂಡು ಯಾವ್ಯಾವ ರೀತಿ ಬಿ ಜೆ ಪಿದವ್ರ ಜೊತೆ ಮೈತ್ರಿ ಅಭ್ಯರ್ಥಿಯಾಗಿ ಏನು ಮಾಡಬೇಕು ಅದನ್ನೆಲ್ಲ ಮಾಡ್ತಾರ ಸರ್ ನಾನು ಒಂದಂತೂ ಹೇಳ್ತೀನಿ ಇವತ್ತಿನ ಡೇಟು ಮತ್ತು ದಿನಾಂಕ ನೀವತ್ತು ಬರೆದಿಟ್ಕೊಂಡ್ಬಿಡ್ರಿ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಈ ಜಿಲ್ಲೆಯಲ್ಲಿ ನಾಲ್ಕು ಕ್ಷೇತ್ರದಲ್ಲಿ ಮೂರು ಕ್ಷೇತ್ರ ಮೈತ್ರಿ ಅಭ್ಯರ್ಥಿಗಳು ಬರ್ತಕ್ಕಂಥದ್ದು ಯಾವುದೇ ಸಂದೇಹ ಇಲ್ಲ ಅಂತ ತಿಳ್ಕೊಂಡು ಹೇಳ್ಬೇಕಾಗ್ತದೆ ನಾಡಗೌಡಣ್ಣವ್ರು ಹೇಳ್ತಿದ್ರು ಗ್ರಾಮ ವಾಸ್ತವ್ಯ ಸರ್ ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರದಾಗ ಸ್ವತಂತ್ರ ಬಂದ ಮೇಲೆ ನಾಗನಗೌಡರು ಮೊದಲನೇ ಶಾಸಕರು ಸ್ಥಳೀಯರಾಗಿ ಆಯ್ಕೆ ಅದು ಅಲ್ಲಿ ಶಾಸಕರಾದವರು ಮಂತ್ರಿ ಆದವರು ಸಹ ಒಂದು ದಿನ ಐಬಿದಾಗ ಮಕ್ಕಂಡಿಲ್ಲ ಸರ್ ಕೇವಲ ನನ್ನ ಒಂದು ಮನವಿಗೆ ಎಂಪಂತಂದ್ರೆ ಕುಮಾರಸ್ವಾಮಿ ಅವರು ಚಂಡ್ರಿಕಿಗೆ ಬಂದು ಗ್ರಾಮ ವಾಸ್ತವ್ಯ ಮಾಡಿ ಜನತಾ ದರ್ಶನ ಮಾಡಿದರು ಇದು ಜನತಾದಳಕ್ಕ ಕುಮಾರಸ್ವಾಮಿ ಅವರು ಜ ಮತ್ತೆ ದೇವೇಗೌಡರಿಗೆ ಜೆ ಡಿ ಎಸ್ ಪಕ್ಷಕ್ಕ ಯಾದಗಿರಿ ಜಿಲ್ಲೆಯ ಬಗ್ಗೆ ನಮ್ಮ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಬಗ್ಗೆ ಯಾವತ್ತೆಂತ್ಪದ್ರೆ ಕಾಳಜಿ ವೆಂಕಟಪ್ಪಣ್ಣವರು ಶಾಸಕರು ಅವ್ರ ಕ್ಷೇತ್ರದಲ್ಲಿ ಹೋಗಿ ಅಂತಂದ್ರೆ ಗ್ರಾಮ ವಾಸ್ತವ್ಯ ಮಾಡಿದ್ರು ಯಾಕೆ ಹೇಳ್ತೀನಿ ದಂತಂದ್ರೆ ಕುಮಾರಸ್ವಾಮಿ ಅವರು ಬಂದಾಗ ಸರ್ ಈ ಮೆಡಿಕಲ್ ಪರಿಹಾರ ಮುಖ್ಯಮಂತ್ರಿ ಪರಿಹಾರ ನಿಧಿಗಳು ಮುಖ್ಯಮಂತ್ರಿ ಪರಿಹಾರ ನಿಧಿಗಳು ಯಾರ್ಯಾರು ಕೇಳಿದ್ರು ನಿಂತು ಕ್ಷಣ ಒಂದು ಕೋಟಿ ರೂಪಾಯಿಗೂ ಹೆಚ್ಚು ಎಂಪ್ಬಂತಾರೆ ಒಂದೇ ದಿನ ಎಂತಂದ್ರೆ ಕೊಟ್ಟಿದ್ದಾರೆ ಸರ್ ಇವತ್ತು ಎಂಟನೇ ಏಳನೇ ತಿಂಗಳ ಈಗ ಮೊನ್ನೆ ಒಂದುವರೆ ತಿಂಗಳಾಯ್ತು ಮೂರು ಜನಕ್ಕೆ ಚೆಕ್ ಬಂದದ ಆರು ತಿಂಗಳ ಈ ಸರ್ಕಾರದಾಗ ಮುಖ್ಯಮಂತ್ರಿ ಪರಿಹಾರ ನಿಧಿ ದುಡ್ಡೇ ಕೊಟ್ಟಿಲ್ಲ ಇವಾಗ ಒಂದೂವರೆ ತಿಂಗಳಿಂದ ಕೊಟ್ಟಾರ ಇಲ್ಲೇನಾಗಿದೆ ಸರ್ ಅಂದರೆ ನಾಳುಗಳು ಅನ್ನೋರು ಹೇಳ್ತಿದ್ರು ನಾವೆಲ್ಲ ನವಂಬರ್ನಾಗ ಎಲೆಕ್ಷನ್ ಬರ್ತದಂತ ಯಾವುದು ಎಲೆಕ್ಷನ್ ಬೇಡ ಸರ್ ಇವ್ರು ಐದು ವರ್ಷ ರಾಜಕೀಯ ಮಾಡಬೇಕು ಕಾಂಗ್ರೆಸ್ನವ್ರು ಐದು ವರ್ಷ ರಾಜಕೀಯ ಮಾಡಬೇಕು ಆ ರಾಜಕೀಯ ಮಾಡಿದ ಜನ ನೋಡಬೇಕು ರೋಸಿ ಹೋಗಿ ಅಂತಂದ್ರೆ ನಮ್ಮ ಮೈತ್ರಿ ನೂರ ಐವತ್ತರಲ್ಲಿಂದ ನೂರ ಅರವತ್ತು ಸೀಟ್ ಬರಬೇಕದು ಅಣ್ಣವ್ರು ಹೇಳ್ತಿದ್ರು ನಾವು ಯಾವಾಗಲೂ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಸೀಟ್ಗಳನ್ನು ತಗೊಂಡು ನಾವು ಅಧಿಕಾರ ಅನುಭವಿಸಿದೀವಿ ಅಂತ ತಿಳ್ಕೊಂಡು ಹಾಗಾಗಿ ಮೈತ್ರಿದು ಸಂಪೂರ್ಣ ಬರಬೇಕು ಮೈತ್ರಿ ಅಭ್ಯರ್ಥಿಗಳು ಸಂಪೂರ್ಣವಾಗಿ ನೂರ ಐವತ್ತಕ್ಕೂ ಹೆಚ್ಚು ಸೀಟ್ಗಳು ಬಂದರೆ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರಬೇಕು ರಾಜ್ಯಕ್ಕೆ ಕುಮಾರಸ್ವಾಮಿ ಇರಬೇಕಂತ ಅಲ್ಲ ಸರ್ ಈ ರಾಜ್ಯದ ಪ್ರತಿಯೊಬ್ಬ ಜನರದು ಏನಪ್ಪ ಅಂತಂದ್ರೆ ಬೈಕೆ ಆಯಿತು ಆ ನಿಟ್ಟಿನಾಗ ನಾವೆಲ್ಲರೂ ಕೆಲಸ ಮಾಡಬೇಕಾಗ್ತದ ಪಕ್ಷ ಕಾರ್ಯಕರ್ತರನ್ನ ಯಾವ ರೀತಿ ನೋಡ್ತಾರ ದೇವೇಗೌಡರು ಅಂತ ಒಂದು ಉದಾಹರಣೆ ಕೊಡ್ತೀನಿ ನಮ್ಮ ಪಕ್ಷದ ದೇ ಉದ್ದೇಶಗಳೆಲ್ಲ ಈಗಿನ ಜನ್ರೇಷನ್ಗೆ ಗೊತ್ತಾಗಬೇಕಲ್ಲ ಒಬ್ಬ ನಮ್ಮ ಕೊಲಿ ಸಮಾಜದ್ದು ಮಾರ್ತಾಂಡ್ ಮನೆಗಾರ ಅಂತ ಇವತ್ತು ನಿಮ್ಗೆ ಹರಗೊಳ್ದಾಗ ವೆಲ್ಕಮ್ ಮಾಡಿದ ಅವನೇ ಇರಬೇಕಲ್ಲಿ ಅವ್ನ ಮೇಲೆ ಅಲೆ ಆಗಿತ್ತು ಪೊಲೀಸ್ ಸ್ಟೇಷನ್ ಅಲೆ ಆದರೆ ಅಂತಂದ್ರೆ ನಾನು ಉಪವಾಸ ಕೂತೆ ಈ ಯಾದಗಿರಿ ನಗರ ಪೊಲೀಸ್ ಠಾಣೆ ಬಂದರೆ ನಾನು ಉಪವಾಸ ಕೂತೆ ನಾನು ಉಪವಾಸ ಕುಂತು ದೇವೇಗೌಡರಿಗೆ ಗೊತ್ತಾಯಿತು ಕೂತು ಮಾಜಿ ಪ್ರಧಾನಿ ದೇವೇಗೌಡರು ನಾನು ಕುಂತಲ್ಲಿ ಅನ್ಪತಾದ್ರೆ ಬಂದು ನನಗೆ ಅಂತಂದ್ರೆ ಎಳ್ನೀರು ಕುಡಿಸಿ ಆಫೀಸರ್ನ ಎನ್ಪಾದ್ರೆ ಸಸ್ಪೆಂಡ್ ಮಾಡಿಸಿದ್ರು ಇದು ದೇವೇಗೌಡರು ಪಕ್ಷ ಮತ್ತು ಕಾರ್ಯಕರ್ತರಿಗಾಗಿ ಯಾವ ರೀತಿ ಬೇಕಾದ್ರೂ ಮಾಡ್ತಕ್ಕಂಥದ್ದು ಅನೇಕ ಉದಾಹರಣೆಗಳಿದೆ ಇಲ್ಲಿ